ಎಲ್ಲರಿಗೆ ನಮಸ್ಕಾರ. Welcome back to my channel. ನಾನು Roshni. 2025ರಲ್ಲಿ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ಈ ಮಕರ ಸಂಕ್ರಾಂತಿಯ ದಿನದಿಂದ ಶುಭ ಕಾರ್ಯಗಳು ಪ್ರಾರಂಭ ಆಗುತ್ತೆ. ಈ ಮಕರ ಸಂಕ್ರಾಂತಿ ಎಳ್ಳು ಬೆಲ್ಲ ನೀಡುವುದು, ಪವಿತ್ರ ಪುಣ್ಯ ನದಿಯಲ್ಲಿ ಸ್ನಾನ ಮಾಡುವುದು, ಸೂರ್ಯದೇವರ ಪೂಜೆ ಮಾಡುವುದು ಹಾಗೂ ದಾನ ಮಾಡುವುದು ಮಾಡಿದರೆ ಶಾಶ್ವತ ಪುಣ್ಯ ಫಲಗಳು ಲಭಿಸುತ್ತೆ. ಈ ವರ್ಷ ಮಕರ ಸಂಕ್ರಾಂತಿ ಹಬ್ಬ ನಾವು ಜನವರಿ 14ನೇ ತಾರೀಕು ಆಚರಣೆ ಮಾಡಬೇಕು ಅಥವಾ ಜನವರಿ 15ನೇ ತಾರೀಕಿಗೆ ಆಚರಣೆ ಮಾಡಬೇಕು ಅನ್ನುವ ಗೊಂದಲ ಎಲ್ಲರಿಗಿದೆ. ಈ ಮಕರ ಸಂಕ್ರಾಂತಿಯ ದಿನ ಪುಣ್ಯಕಾಲ ಅಂತ ಇರುತ್ತೆ. ಈ ಪುಣ್ಯಕಾಲ ಯಾವಾಗ ಇರುತ್ತೆ? ಆ ಪುಣ್ಯಕಾಲದಲ್ಲಿ ಸ್ನಾನ ಮಾಡಿದರೆ, ಆ ಪುಣ್ಯಕಾಲದಲ್ಲಿ ದಾನವನ್ನು ಮಾಡಿದರೆ ವರ್ಷ ಪೂರ್ತಿ ನಿಮಗೆ ಹಣದ ಮಳೆ ಆಗುತ್ತೆ. ನೀವು ಮಾಡುವಂಥ ಎಲ್ಲ ಕೆಲಸಗಳು ಕೂಡ ಜಯ ವಿಜಯ ಆಗುತ್ತೆ, ಸಕ್ಸಸ್ ಆಗುತ್ತೆ. ಧನುರ್ಮಾಸದಲ್ಲಿ ದೇವರ ಪೂಜೆ ಮಾಡ್ತಾರೆ, ಪವಿತ್ರವಾದ ನದಿಯಲ್ಲಿ ಸ್ನಾನ ಮಾಡ್ತಾರೆ. ಆದರೆ ಈ ತಿಂಗಳಲ್ಲಿ ಯಾವುದೇ ಶುಭ ಕಾರ್ಯಗಳು ಮಾಡುವುದಿಲ್ಲ. ಆದರೆ ಸಂಕ್ರಾಂತಿಯಿಂದ ಹಿಡಿದು ನಮಗೆ ಶುಭ ಕಾರ್ಯಗಳು ಆರಂಭ ಆಗುತ್ತೆ. ಏಕೆಂದರೆ ಸೂರ್ಯದೇವ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಮಕರ ರಾಶಿಗೆ ಪ್ರವೇಶ ಮಾಡುವುದರಿಂದ ಮಕರ ಸಂಕ್ರಾಂತಿ ಅಂತ ಹೇಳುತ್ತಾರೆ. ಮಕರ ಸಂಕ್ರಾಂತಿ ಯಾವಾಗ ಆಚರಣೆ ಮಾಡಬೇಕು ಅಂತ ನೋಡಿದರೆ, ಮಕರ ಸಂಕ್ರಾಂತಿಯನ್ನು ಜನವರಿ 14ನೇ ತಾರೀಕು ಮಂಗಳವಾರನೇ ಆಚರಣೆ ಮಾಡಬೇಕಾಗುತ್ತೆ. ಮುಹೂರ್ತ ಹೇಳುತ್ತೇನೆ, ಹಾಗೆ ಪುಣ್ಯಕಾಲವೂ ಹೇಳ್ತೇನೆ. ಬೆಳಗ್ಗೆ 9 ಗಂಟೆ 3 ನಿಮಿಷಕ್ಕೆ ಪ್ರಾರಂಭ ಆಗಿ ಸಂಜೆ 5 ಗಂಟೆ 45 ನಿಮಿಷವರೆಗೆ ಇರುತ್ತೆ. ಅದರಲ್ಲಿ ಪುಣ್ಯಕಾಲ ಯಾವುದು ಅಂತ ಹೇಳಿದ್ರೆ, 9 ಗಂಟೆ 3 ನಿಮಿಷದಿಂದ 10 ಗಂಟೆ 48 ನಿಮಿಷವರೆಗೆ ಪುಣ್ಯಕಾಲ ಇದೆ. ಈ ಪುಣ್ಯಕಾಲದಲ್ಲಿ ಸ್ನಾನ ಮಾಡಿದರೆ ಅಥವಾ ಈ ಪುಣ್ಯಕಾಲದಲ್ಲಿ ನಾವು ದಾನವನ್ನು ಮಾಡಿದರೆ ಅದ್ಭುತವಾದ ಫಲ ಸಿಗುತ್ತೆ. ಹೀಗೆ ಸೂರ್ಯನಿಗೆ ಅರ್ಘ್ಯ ಕೊಡಬೇಕಾಗತ್ತೆ. ಮಕರ ಸಂಕ್ರಾಂತಿಯ ದಿನ ಮೊದಲಿಗೆ ಸೂರ್ಯನಿಗೆ ಅರ್ಘ್ಯ ಕೊಡಬೇಕು. ಸೂರ್ಯನಿಗೆ ಸಂಬಂಧಪಡುವಂಥ ಹಬ್ಬ ಆಗಿರೋದ್ರಿಂದ ಈ ಶುಭ ದಿನ, ಈ ದಿನ ಸೂರ್ಯನಿಗೆ ಮೊದಲ ಆದ್ಯತೆ. ಒಂದು ತಾಮ್ರದ ಲೋಟ ತಗೊಳ್ಳಿ, ಅದರಲ್ಲಿ ನೀರು ತುಂಬಿ ಅದರಲ್ಲಿ ಕೆಂಪು ಹೂವು ಮತ್ತು ಒಂದು ಚಿಟಿಕಿ ಅರಿಶಿನ ಮತ್ತು ಕುಂಕುಮನೂ ಹಾಕಿ, ಹಾಗೆ ಜೊತೆಗೆ ಒಂದು 2 ಕಾಳಷ್ಟು ಅಕ್ಕಿ ಕಾಳನ್ನು ಹಾಕಿಬಿಟ್ಟು ಎಲ್ಲ ವಸ್ತುಗಳು ತಾಮ್ರದ ಚಂಬಿನಲ್ಲಿ ಹಾಕಿದ ಮೇಲೆ ಸೂರ್ಯ ಉದಯ ಸಮಯದಲ್ಲಿ ಅರ್ಘ್ಯ ಕೊಡಬೇಕು. ಅರ್ಘ್ಯ ಕೊಡಬೇಕಾದ್ರೆ ಮಂತ್ರ ಹೇಳಬೇಕು. ಮಂತ್ರ ಯಾವುದು ಹೇಳಬೇಕು ಅಂತ ಹೇಳಿದ್ರೆ, ಓಂ ಸೂರ್ಯಾಯ ಆದಿತ್ಯಾಯ ನಮಃ ಅಂತ ಹೇಳಿ 11 ಸಲ ಹೇಳಿಕೊಂಡು ಅರ್ಘ್ಯ ಕೊಡಬೇಕು. ನಿಧಾನಕ್ಕೆ ಮಾಡಿ 11 ಸಲ ಮಂತ್ರ ಹೇಳಿ ಮುಗಿಯುವವರೆಗೂ ಈ ನೀರು ನಿಧಾನವಾಗಿ ಹಾಕಿ. ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳಿಗೆ ಜಯ ಆಗುತ್ತೆ, ವ್ಯಾಪಾರದಲ್ಲಿ ವಿಜಯ ಆಗುತ್ತೆ, ಪ್ರತಿಯೊಂದರಲ್ಲೂ ಕೂಡ ಸಕ್ಸಸ್ ಇರುತ್ತೆ. ಮಕರ ಸಂಕ್ರಾಂತಿಯ ದಿನ ನದಿಯಲ್ಲಿ ಪುಣ್ಯ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಭಾಳಷ್ಟು ಜನಗಳಿಗೆ ನದಿಯಲ್ಲಿ ಸ್ನಾನ ಮಾಡುವುದಕ್ಕೆ ಆಗುವುದಿಲ್ಲ. ಆದರೆ ಮನೆಯಲ್ಲೇ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿದಂತೆ ಪುಣ್ಯವನ್ನು ಗಳಿಸಬೇಕು ಅಂದರೆ ಈ 2 ವಸ್ತುಗಳನ್ನು ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡಿದರೆ ಸಾಕಷ್ಟು ಗ್ರಹ ದೋಷ, ಕೆಟ್ಟ ದೃಷ್ಟಿ ದೋಷ ದೂರ ಆಗುತ್ತೆ.
ಮತ್ತು ಔರ ಕೂಡ ಕ್ಲೀನ್ ಆಗುತ್ತೆ, ಲಕ್ಷ್ಮಿಯ ಆಕರ್ಷಣೆ ಕೂಡ ಆಗುತ್ತೆ. ವಸ್ತುಗಳು ಯಾವುದು ಅಂತ ಹೇಳಿದ್ರೆ, 2 ಏಲಕ್ಕಿ ಮತ್ತು ಅರ್ಧ ಚಮಚದಷ್ಟು ಚಕ್ಕೆ ಪುಡಿ ನೀರಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮ ಔರ ಕ್ಲೀನ್ ಆಗುತ್ತೆ. ಹಾಗೆ ನಿಮ್ಮೆಲ್ಲ ಕೆಲಸಗಳು ಶೀಘ್ರವಾಗಿ ಕೈಗೂಡುತ್ತೆ. ಯಾರು ಈ ಮಕರ ಸಂಕ್ರಾಂತಿಯ ದಿನ ಈ 2 ಹಸಿರು ಏಲಕ್ಕಿ ಮತ್ತು ಚಕ್ಕೆ ಪೌಡ್ರ್ ಹಾಕಿ ಸ್ನಾನ ಮಾಡ್ತಾರೋ 2 ದಿನದಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಕೆಲಸಗಳು ಆಗುತ್ತೆ. ನಿಂತಿರುವ ಬರುವಂಥ ಹಣ ಬರುತ್ತೆ, ಎಲ್ಲ ಕೆಲಸಗಳು ನೆರವೇರುತ್ತೆ, ಎಲ್ಲ ಆಸೆಗಳು ಈಡೇರುತ್ತೆ. ಈ ಮಕರ ಸಂಕ್ರಾಂತಿಯ ದಿನ ಏನೇನು ದಾನ ಮಾಡಿದರೆ ಶಾಶ್ವತ ಪುಣ್ಯ ಫಲಗಳು ಲಭಿಸುತ್ತೆ ಅಂತ ಹೇಳಿದ್ರೆ, ಮೊದಲಿಗೆ ಮೊಸರುವಿನ ದಾನ ಮಾಡಿ. ಯಾರು ಮಕರ ಸಂಕ್ರಾಂತಿಯ ದಿನ ಮೊಸರು ದಾನ ಮಾಡ್ತಾರೋ ಅವರು ದಾರಿದ್ರ್ಯ ದೋಷ ದೂರ ಆಗುತ್ತೆ, ಹಣಕಾಸಿನ ಸಂಕಟ ದೂರ ಆಗುತ್ತೆ. ಯಾರಿಗೆ ದುಡ್ಡು ಕೈಯಲ್ಲಿ ನಿಲ್ಲೋದಿಲ್ವೋ, ಋಣಬಾಧೆಗಳು ಹೆಚ್ಚಾಗಿರುತ್ತದೋ, ಆರ್ಥಿಕವಾಗಿ ಏಳಿಗೆ ಆಗಲು ಕಷ್ಟಪಡುತ್ತಿದ್ದಾರೋ ಈ ದಾನವನ್ನು ಮಾಡಿ ಶುಭ ಲಾಭಗಳನ್ನು ನೀವು ಪಡೆಯಬಹುದು. ಮಕರ ಸಂಕ್ರಾಂತಿಯ ದಿನ ಎರಡನೇ ದಾನ ಯಾವುದು ಅಂತ ಹೇಳಿದ್ರೆ ಕುಂಬಳಕಾಯಿ. ಕುಂಬಳಕಾಯಿಯನ್ನು ಬ್ರಾಹ್ಮಣರಿಗೆ ಅಥವಾ ಪುರೋಹಿತರಿಗೆ, ಪಂಡಿತರಿಗೆ ದಕ್ಷಿಣೆ ಸಮೇತ ಈ ದಾನವನ್ನು ಮಾಡಿ. ಭೂದಾನ ಮಾಡಿದ ಪುಣ್ಯಫಲ ಪ್ರಾಪ್ತಿಯಾಗುತ್ತೆ. ಭೂಮಿಗೆ ಸಂಬಂಧಪಟ್ಟಿರುವಂಥ ಕನಸು ಅಂದರೆ ಮನೆ ಕಟ್ಟಲು ಇರುವಂಥ ಕನಸು ನನಸಾಗುತ್ತೆ, ಸ್ವಂತ ಮನೆ ಪ್ರಾಪ್ತಿಯಾಗುತ್ತೆ. ಕೆಲವರಿಗೆ ಮನೆ ಕಟ್ಟಲು ನಾನಾ ಅಡೆತಡೆ ದೂರ ಆಗುತ್ತೆ. ಸೈಟ್ ಇದ್ದರೂ ಕೂಡ ಸಮಸ್ಯೆ ಆಗುವವರಿಗೂ ಕೂಡ, ಮನೆ ಅರ್ಧಕ್ಕೆ ಕಟ್ಟಿದ ನಂತರ ದುಡ್ಡು ಕಾಸಿಗೆ ಕಷ್ಟ ಆಗುವವರಿಗೂ ಕೂಡ ಈ ರೀತಿ ವಿಘ್ನಗಳು ಬಾರದಿರಲು ಮಕರ ಸಂಕ್ರಾಂತಿಯ ದಿನ ಕುಂಬಳಕಾಯಿ ದಾನವನ್ನು ನೀಡಬೇಕು. ಅದರ ಜೊತೆಯಲ್ಲಿ ಮೂರನೇದಾಗಿ ಸಾಸಿವೆ ಎಣ್ಣೆಯನ್ನು ದಾನ ಮಾಡಬೇಕು. ಅಂದರೆ ಕರಿ ಸಾಸಿವೆ ಎಣ್ಣೆಯನ್ನು ದಾನ ಮಾಡಬೇಕು. ಚಿಕ್ಕ ಬಾಟಲ್ ತಂದು ದಾನವನ್ನು ಮಾಡಿ. ಯಾವುದಾದ್ರೂ ದೇವಾಲಯದಲ್ಲಿ ಅಥವಾ ಅಗತ್ಯ ಇರುವವರಿಗೆ ದಾನ ಮಾಡಿ. ಈ ದಾನ ಮಾಡುವುದರಿಂದ ಹಣಕಾಸಿನ ಸಮಸ್ಯೆ ಇರುವ ಬ್ಲಾಕೇಜನ್ನು ತಡೆಯುತ್ತದೆ. ಎಲ್ಲ ಗ್ರಹಗಳ ದೋಷ ಕೂಡ ದೂರ ಆಗುತ್ತೆ. ಜೊತೆಗೆ ಕಪ್ಪು ಎಳ್ಳು ಕೂಡ ದೇವಾಲಯಗಳಲ್ಲಿ ದಾನ ಮಾಡಿದರೆ ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇದೆಲ್ಲ ದಾನಗಳು ಪುಣ್ಯಕಾಲದಲ್ಲಿ ದಾನ ಮಾಡೋದ್ರಿಂದ ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂತ ನಂಬಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.